ಎಸ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ಹಾಕಿರುವಂಥ ಮಸಾಲೆ ಎಲ್ಲನೂ ಬೆಂದಿದೆ. ಇದಕ್ಕೆ ಸೊ ನೋಡಿ ಫ್ರೆಂಡ್ಸ್, ಈ ಥರ ಬಾಯ್ಲ್ ಆಗ್ತಾ ಉಂಟು. ಇನ್ನೂ ರೈಸ್ ಆಗಿಲ್ಲ ಇದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೆ. ಒಂದು ಮೂರ್ನಾಲ್ಕು ದಿವಸ ಬ್ಲಾಗ್ ಮಾಡೋದಕ್ಕಾಗಲಿಲ್ಲಾಗಿತ್ತು. ಹಾಗೆ ನಿನ್ನೆ ಒಂದು ಬ್ಲಾಗನ್ನು ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಇವತ್ತೊಂದು ಸ್ಪೆಷಲ್ ಬ್ಲಾಗ್ ಮಾಡ್ತೀನಿ, ಇದು ಏನು ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ತಿಂಡಿ ಎಲ್ಲನೂ ಆಯಿತು. ಇನ್ನು ಸಿಂಗರಿಗೆಲ್ಲ ಕಚ್ಕೊಟ್ಟಾಯಿತು, ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟಾಯಿತು. ಆಮೇಲೆ ಹೀಗೆ ಚೂರು ಪಾರು ಕೆಲಸಗಳನ್ನೆಲ್ಲ ಮಾಡ್ಕೊಂಡಾಯಿತು. ಆಮೇಲೆ ಅಡಿಕೆ ಸುಲಿಯೋದು ಉಂಟು ಒಂದು ಎರಡರಿಂದ ಮೂರು ದಿವಸ. ಹಾಗಾಗಿ ಬ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲಾಗಿತ್ತು. ಬ್ಲಾಗ್ ಮಾಡ್ತಾಯಿದ್ರೆ ಟೈಮ್ ಆಗಿಬಿಡ್ತದೆ ನೋಡಿ. ಅಡಿಕೆ ಸುಲಿಯೋದು ಹಾಗೆ ಎದ್ಬಿಡ್ತದೆ. ಹಾಗಾಗಿ ಒಂದು ಮೂರ್ನಾಲ್ಕು ದಿವಸ ಅಡಿಕೆ ಸುಲಿಯೋದನ್ನು ಜಾಸ್ತಿ ಮಾಡಿದ್ವಿ. ಇನ್ನೊಂದು ಎರಡು ಮೂರು ದಿನ ಇದೆ. ಹಾಗಾಗಿ ಸ್ವಲ್ಪ ಬ್ಲಾಗನ್ನು ಕಡಿಮೆ ಮಾಡಿದ್ದೀನಿ. ಇನ್ನು ಅದಾದಮೇಲೆ ಬ್ಲಾಗ್ನ ಕಂಟಿನ್ಯೂ ಹಾಕ್ತೀನಿ. ಆಮೇಲೆ ಸೊ ಚೇತನ ನಾಯ್ಕ ಅವರಿಗೆ ವಿಡಿಯೋದಲ್ಲಿ ಹಾಯ್ ಹೇಳ್ತಾ ಇದ್ದೀನಿ. ಹಾಯ್ ಚೇತನ ನಾಯ್ಕ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ಖುಷಿ ಆಯಿತು. ಹಾಗೆ ಇವರು ಕೂಡ ನನ್ನ ಎಲ್ಲ ಬ್ಲಾಗ್ಸನ್ನು ನೋಡಿ ಸಪೋರ್ಟ್ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಅವರು ವಿಡಿಯೋದಲ್ಲೇ ಒಂದು ಹಾಯ್ ಮಾಡಿ ನನಗೆ ಅಂತ ಹೇಳಿ ಕಾಮೆಂಟ್ ಮಾಡಿದರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅವರಿಗೊಂದು ಹಾಯನ್ನು ತಿಳಿಸಿದ್ದೀನಿ. ಸೊ ಈ ಥರ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿ. ಹಾಗೆಯೇ ಚೇತನ ನಾಯ್ಕ್ ಅವರಿಗೆ thank you so much. So ನಿನ್ನೆ ದಿನದಲ್ಲಿ ಅಣ್ಣ ಫಿಶ್ ಮತ್ತು ಚಿಕನ್ ಎರಡೂ ಕೂಡ ತಂದಿದ್ದರು. ಹಾಗಾಗಿ ಎಲ್ಲನೂ ಒಂದು ದಿನ ಖಾಲಿ ಮಾಡೋದಕ್ಕಾಗಲಿಲ್ಲ. ನಿನ್ನೆ ದಿನ ಅಮ್ರಿಕಿ ಮೀನಿನ ಸಾರು ಮಾಡಿದ್ವಿ. ಆಮೇಲೆ ಒಂದು ನಾಲ್ಕರಿಂದ ಐದು ಬಂಗಡೆಯನ್ನು ಮಸಾಲೆ ಫ್ರೈ ಮಾಡ್ಕೊಂಡು ಊಟ ಮಾಡಿದ್ವಿ. ಇವತ್ತಿನ ದಿನ ಮಧ್ಯಾಹ್ನಕ್ಕೆ ಚಿಕನ್ ಉಂಟು. ಹಾಗಾಗಿ ಚಿಕನ್ ಏನಾದ್ರು ಸ್ಪೆಷಲ್ ಮಾಡುವ ಅಂದ್ಕೊಂಡಿದ್ದೀನಿ. ದೊನ್ನೆ ಬಿರಿಯಾನಿ ಮಾಡುವ ಅಂತ ಅಂದ್ಕೊಂಡಿದ್ವಿ. ಹಾಗೆಯೇ ನಾನು ಫಸ್ಟ್ ಟೈಮ್ ಬಿರಿಯಾನಿಗಳನ್ನ ಟ್ರೈ ಮಾಡ್ತಾಯಿದ್ದು. ಫಿಶ್ ಐಟಮ್ಗಳನ್ನೆಲ್ಲ ಮಾಡ್ತೀನಿ. ಚಿಕನಲ್ಲಾದ್ರೂ ಅಷ್ಟೇ ಸುಕ್ಕ, ಸಾಂಬಾರು ಈ ಥರದನ್ನೆಲ್ಲ ಮಾಡ್ತೀವಿ. ಬಿರಿಯಾನಿ ಮಾತ್ರ ಮಾಡೋದು ತುಂಬ ಕಡಿಮೆ ನಾನು. ನನಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ಅನ್ನೋದಕ್ಕಿಂತನೂ ಟ್ರೈ ಮಾಡಲೇ ಇಲ್ಲ ನಾನು ಬಿರಿಯಾನಿಯನ್ನು. ಹಾಗಾಗಿ ಇವತ್ತಿನ ದಿನ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ರೆಸಿಪಿ ಅಂತ ಏನು ಶೇರ್ ಮಾಡ್ತಾ ಇಲ್ಲ ನಾನು, ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಅಷ್ಟೇ. ಒಂದೊಂದಾಗಿ ಸ್ಟೆಪ್ಪೆಲ್ಲನೂ ಹೇಗೆ ಮಾಡ್ತೀನಿ ಅಂತ ನೀವು ನೋಡಿ. ಚೆನ್ನಾಗಿ ಅನಿಸಿದ್ರೆ ನೀವು ಮನೇಲಿ ಟ್ರೈ ಮಾಡಿ, ಬೇಕಿದ್ದರೆ ನೀವೆಲ್ಲ ಮಾಡ್ಬೋದು. ಆದರೂ ಸುಮ್ಮನೆ ನಾನಿನ್ನು ಮಾಡಿಲ್ಲ ಗಿನ್ನಲ್ಲ, ಹಂಗಾಗಿ ಇವತ್ತಿನಗೋಸ್ಕರ ಮಾ ಟ್ರೈ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಸೊ ಯಾ ಇನ್ನು ಶುರು ಮಾಡೋಣ. ರುಚಿ ಹೆಂಗಿರುತ್ತಂತ ಕರೆಕ್ಟಾಗಿ ಹೇಳಿರ್ತೀನಿ ನಿಮಗೆ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳ್ತೀನಿ. ಹಾಗೆ ಆಯಿತಾ? ಸೊ ಸ್ಟಾರ್ಟ್ ಮಾಡುವಲ್ಲ, let's go.
ಫಸ್ಟಲ್ಲಿ ನೋಡಿ, ಈಗ ಗರಂ ಮಸಾಲ ಪೌಡ್ರನ್ನು ರೆಡಿ ಮಾಡ್ಕೊತ ಇದ್ದೀನಿ. ಒಂದು ನಾಲ್ಕು ನಾಲ್ಕರಿಂದ ಐದು ಲವಂಗ, ಎರಡು ಏಲಕ್ಕಿ, ಆಮೇಲೆ ಒಂದು ಎಂಟರಿಂದ ಹತ್ತು ಕಾಳು ಮೆಣಸು, ಆಮೇಲೆ ಇದು ಚಕ್ರ ಮೊಗ್ಗು ಒಂದೂವರೆ ಆಗುವಷ್ಟು, ಆಮೇಲೆ ಇದು ಮರಾಠಿ ಮೊಗ್ಗು ಎರಡೂವರೆ ಅಥವಾ ಎರಡು, ಆಮೇಲೆ ಇದು ಲವಂಗದ ಚಕ್ಕೆ, ಆಮೇಲೆ ದಾಲ್ಚಿನ್ನಿ ಚಕ್ಕೆ, ಎರಡು ರೀತಿಯ ಚಕ್ಕೆ. ಇದಿಷ್ಟು ಗರಂ ಮಸಾಲ ವಸ್ತುಗಳನ್ನ ಅಂತೇಳಿ ಬಿಸಿ ಮಾಡಿಕೊಂಡು ಆಮೇಲೆ ಪೌಡ್ರ್ ಮಾಡ್ಕೊಳ್ಳೋದು.
ಬೇಕು ಅಂತಂದರೆ ಇದಕ್ಕೆ ಜಾಯಿಕಾಯಿ ಮೇಲೆ ರಾಮಪತ್ರೆ ಹೂವು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇದನ್ನು ಸೇರಿಸ್ಕೊಬಿಡ್ತೀನಿ. ಸೊ ಇದನ್ನು ನಾನು ಸೇರಿಸ್ಕೊಂಡೆ ಪತ್ರೆ ಹೂವು ಒಂದನ್ನು. ಆಮೇಲೆ ಇದನ್ನು ಬಿಸಿ ಮಾಡಿಕೊಂಡು ರುಬ್ಕೊಳ್ಳೋದಷ್ಟೇ. ನೋಡಿ, ಇವಾಗ ಪೇಸ್ಟಿಗೆ ರೆಡಿ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇದಿಷ್ಟನ್ನು ರುಬ್ಕೊಳ್ಬಿಡ್ತೀನಿ. ಆಮೇಲೆ ಇದೇನು ಗರಂ ಮಸಾಲ ಪೌಡ್ರನ್ನು ಸ್ವಲ್ಪ ಕುಟ್ಟಿಟ್ಕೊಂಡಿದ್ದೀನಿ, ಇದನ್ನು ಕೂಡ ಇದೇ ಗ್ರೀನ್ ಪೇಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ಳೋದು. ನೋಡಿ, ಒಂದು ಕೆ ಜಿ ಚಿಕನನ್ನು ನಿನ್ನೆ ಉಪ್ಪು ಮತ್ತು ಹಳದಿ ಹಿಟ್ಟನ್ನು ಹಾಕಿ ಕಲಸಿಟ್ಕೊಂಡಿದ್ದು. ಈಗ ಇದನ್ನೆಲ್ಲ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ. ನೋಡಿ, ಒಂದು ಕೆ ಜಿ ಚಿಕನ್ ಉಂಟು ಆಯಿತಾ. ನೋಡಿ, ಚಿಕನನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಉಪ್ಪು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ chicken masala powder chicken masala powder ಆಯಿತು. ಮತ್ತು ಮೊಸರನ್ನು ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿ ಇಡೋದು. ಒಂದು ಕಾಲು ಲೀಟ್ರ್ ಆಗುವಷ್ಟು ಮೊಸರನ್ನು ಹಾಕಿ ಮ್ಯಾರಿನೇಟ್ ಮಾಡಿ ಇಡಬೇಕು. ಆಮೇಲೆ ಏನು ಗ್ರೀನ್ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಇದರದ್ದು ಒಂದು ಚಮಚ ಆಗುವಷ್ಟು ಹೀಗೆ ಹಾಕಿ ಇದರ ಜೊತೆಗೇ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ, ಮ್ಯಾರಿನೇಟ್ ಮಾಡಿ. ಆಮೇಲೆ ಬಾಕಿ ಉಳಿದಿರೋದನ್ನು ಆಮೇಲೆ ಮಾಡೋದು. ಇದೀಗ ಚಿಕನ್ ಮ್ಯಾರಿನೇಟ್ ಆಗಿದೆ ಆಯಿತಾ. ಈ ಥರ ಮಾಡ್ತಾಯಿದ್ದೀನಿ ಮ್ಯಾರಿನೇಟ್ ಮಾಡಲಿಕ್ಕೆ. ನೋಡಿ, ಈ ಥರ ಮ್ಯಾರಿನೇಟ್ ಮಾಡಿದ್ದೀನಿ, ಸಿಂಪಲಾಗಿ ಮಾಡ್ತಾ ಇರೋದು. ಸೊ ನೋಡಿ ಆಯಿತಾ ಹೇಗೆ ಮಾಡ್ತೀನಿ ಅಂತ. ಸೊ ನೋಡಿ, ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಎಣ್ಣೆ ಮತ್ತು ಲವಂಗದ ಎಲೆಯನ್ನು ಹಾಕ್ಕೊಂಡು, ಈಗ ಅಂದರೆ ಪಲಾವ್ ಎಲೆ ಎಲ್ಲ ಬಳಸ್ತೀವಲ್ಲ ನಾವು, ಲವಂಗದ ಎಲೆ ಅಂತ ಹೇಳ್ತೀವಿ, ಲವಂಗದ ಎಲೆನೇ ಅದು. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಉಳಿದಿರೋದನ್ನೆಲ್ಲ ಹಾಕುವ. ಈಗ ನೋಡಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಮುಂದೆ ನೋಡುವ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಆಮೇಲೆ ಎರಡು ಟೊಮೆಟೊ ಕಟ್ ಮಾಡ್ಕೊಂಡು ಈಗ ಇದನ್ನು ಸ್ವಲ್ಪ ಟೊಮೆಟೊ ಸ್ವಲ್ಪ ಕರಗಿದ ಮೇಲೆ ಚಿಕನ್ ಹಾಕಿ ಬೇಯಿಸ್ಕೊಳ್ಳೋದು. ಇವಾಗ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿರುವಂಥ ಚಿಕನನ್ನೆಲ್ಲ ಹಾಕ್ಕೊತೀನಿ. ನೋಡಿ, ಚಿಕನ್ ಸ್ವಲ್ಪ ಈಗ ನೀರು ಬಿಟ್ಟಿದೆ. ಇದಕ್ಕೆ ನಾನು ಮಾಡಿರುವಂಥ ಗ್ರೀನ್ ಪೇಸ್ಟ್ ಅಂದರೆ ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು ಈ ಥರದ ಪೇಸ್ಟನ್ನು ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಬಿರಿಯಾನಿ ಮಸಾಲ, ಆಮೇಲೆ ಜೀರಾ ಪೌಡರ್, ಹಾಗೆಯೇ ಸ್ವಲ್ಪ ಧನಿಯಾ ಪೌಡರ್. ಈ ಬಿರಿಯಾನಿ ಮಸಾಲದಲ್ಲಿ ಎಲ್ಲನೂ ಉಂಟು, ಅಂದರೆ ಚಕ್ಕೆ ಈ ಥರದ್ದೆಲ್ಲನೂ ಉಂಟು. ಹಾಗೆ ಒಂದು ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಏನು ಬೇಡ. ಇದನ್ನು ಸ್ವಲ್ಪ ಈಗ ಫ್ರೈ ಮಾಡ್ಕೊಳ್ಬೇಕು ಹಸಿ ವಾಸನೆ ಹೋಗುವಲ್ಲಿ ತನಕ. ನೋಡಿ, ಚಿಕನಲ್ಲಿ ಸ್ವಲ್ಪ ನೀರಿದೆ. ಎಸ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ಹಾಕಿರುವಂಥ ಮಸಾಲೆ ಎಲ್ಲನೂ ಬೆಂದಿದೆ. ಇದಕ್ಕೆ ನಾನು ಒಂದು ಕೆ ಜಿ ಆಗುವಷ್ಟು ರೈಸನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೀನಿ. ಈಗ ರೈಸನ್ನೆಲ್ಲ ಹಾಕ್ಕೊಳ್ತೀನಿ. ಇದು ನಾನು ಬಳಸ್ತಾ ಇರೋದು ಜೀರಾ ರೈಸ್. ತುಂಬ ಚೆನ್ನಾಗಿ ಅಕ್ಕಿ ಆಗುತ್ತೆ ಮತ್ತು ಇದು ಹಳೆ ಅಕ್ಕಿ, ಹಾಗಾಗಿ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಅಕ್ಕಿ ಹಾಕಿದ್ದೀನಲ್ಲ, ನಿಧಾನಕ್ಕೆ ಒಂಚೂರು ತಿರ್ಸಿ.
ಆಮೇಲೆ ನೀರುಂಟು ಅದರಲ್ಲಿ, ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ ನಾನು. ನೋಡಿ, ಈ ಥರ ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ಈಗ ಉಪ್ಪು ಮತ್ತು ಖಾರವನ್ನೆಲ್ಲ ನೋಡಿಕೊಂಡು ಮುಚ್ಚಿದರೆ ಆಯಿತು. ನಮಗೀಗ ಉಪ್ಪು ಖಾರವನ್ನೆಲ್ಲ ಸ್ವಲ್ಪ ನೋಡ್ಕೊತೀನಿ. ಏನಾದರೂ ಟೇಸ್ಟ್ ಮಿಸ್ ಆದರೆ ಅದಕ್ಕೊಂಚೂರು ಪೌಡ್ರನ್ನೆಲ್ಲ ಸೇರಿಸಿ ಮ್ಯಾಚ್ ಮಾಡಿಕೊಂಡು ಆಮೇಲೆ ಬೇಯಿಸೋದು ಕರೆಕ್ಟಾಗಿ. ಸೊ ನೋಡಿ, ಉಪ್ಪು ಖಾರ ಎಲ್ಲನೂ ಕೂಡ ಮ್ಯಾಚ್ ಮಾಡಿದ್ದೀನಿ. ಇನ್ನು ಇದು ಬಾಯ್ಲ್ ಆಗಬೇಕು, ಹಾಗಾಗಿ ಮುಚ್ತಾ ಇದ್ದೀನಿ.
ಸೊ ನೋಡಿ ಫ್ರೆಂಡ್ಸ್, ಈ ಥರ ಬಾಯ್ಲ್ ಆಗ್ತಾ ಉಂಟು. ಇನ್ನೂ ರೈಸ್ ಆಗಿಲ್ಲ ಇದು.
ಬಿರಿಯಾನಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ನಿಂಬೆ ಹಣ್ಣಿನ ರಸವನ್ನು ಹಾಕಿ ತಿರುಗಿಸಿ ಬಿಡೋದು.
ಸೊ ಫ್ರೆಂಡ್ಸ್, ಇವತ್ತು ಮಾಡಿರುವಂಥ ಬಿರಿಯಾನಿ ಹೇಗೆ ಅಂತಂದರೆ, ಪಲಾವೆಲ್ಲ ಮಾಡ್ತೀವಲ್ಲ ಅದೇ ಸ್ಟೈಲಲ್ಲೇ ಮಾಡಿದ್ದೆ. ನಾಟಿಯಾಗಿ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಮತ್ತು ಸಿಂಪಲಾಗಿ ಮಾಡಬೇಕು ಅಂತೇಳಿ ಈ ಥರ ಮಾಡಿದ್ದೆ. ಮತ್ತು ತುಂಬ ಚೆನ್ನಾಗಿ ಅಂದರೆ ಹೋಟೆಲ್ ಸ್ಟೈಲೆಲ್ಲ ಅಷ್ಟೊಂದು ಚೆನ್ನಾಗಿ ನನಗೆ ಬರೋದಿಲ್ಲ, ಇನ್ನೂ ಕಲಿಬೇಕು. ಹಾಗಾಗಿ ಸಿಂಪಲಾಗಿ ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಮನೇಲೆಲ್ಲರೂ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಆಯಿತಾ. ಸ್ಪೈಸಿಯಾಗಿ ಅಡ್ಡಿಲ್ಲ, ಫ್ಲೇವರೆಲ್ಲ ಚೆನ್ನಾಗಿ ಬಂದಿತ್ತು. ಮತ್ತು ಒಂದು ಕೆ ಜಿ ರೈಸ್ ಆಮೇಲೆ ಒಂದು ಕೆ ಜಿ ಚಿಕನ್ ಹಾಕಿ ಮಾಡಿದ್ದು ಚೆನ್ನಾಗಿತ್ತು. ಹಾಗೆ ಇನ್ನು ನೆಕ್ಸ್ಟ್ ಟೈಮೆಲ್ಲ ಬೇರೆ ಬೇರೆ ರೀತಿಯಲ್ಲ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ಬೇರೆ ಬೇರೆ ರೀತಿಯಲ್ಲಿ ಚಿಕನ್ ರೆಸಿಪೀಸ್ ಆಗಲಿ ಮತ್ತು ಬಿರಿಯಾನಿಗಳನ್ನೆಲ್ಲ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮಗೂ ಕಲಿಬೇಕು ಅಂತಿದ್ದರೆ ಮತ್ತು ನಿಮ್ಮ ಮನೆಯಲ್ಲೂ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.